ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಒಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹಲೋ. ಹಾ ಹೌದು. ಅದು ಎರಡ್ ಸಾವಿರದ ಆರೋ ಏಳೋ ಇರ್ಬೇಕಂತ.
ಓನರ್ ಎಷ್ಟಾಗಿದಾರಣ್ಣ?
ಹಾ, ಓನರು ಎಷ್ಟು ಮೂರ್ನಾಲ್ಕು ಜನ ಇದ್ದಾರೇನಪ್ಪ, ನೋಡಿಲ್ಲ.
ಓನರ್? ಹಲೋ,
ಹಾ, ಮೂರ್ನಾಲ್ಕು ಜನ ಇರಕ್ಕೆ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಇರಲ್ಲ ಗಾಡಿ ಮೇಲೆ?
ಅಯ್ಯ,
ಗಾಡಿ ರನ್ನಿಂಗ್ ಆಗಿರೋ ಎಷ್ಟಣ್ಣ?
ಗಾಡಿ
ರನ್ನಿಂಗ್ ಆಗಿರೋದು
ಅದು ಗೊತ್ತಿಲ್ಲ ಗೊತ್ತಿಲ್ಲ ಒಟ್ಟು.
ಟೈರ್ಗಳು ಚೆನ್ನಾಗಿದಾವ?
ಟೈರ್ ಹ್ಞೂ ನಾಲ್ಕು ಚೆನ್ನಾಗಿದ್ದಾವೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಕಾರ್ದು?
ಏನ್ ಹೇಳ್ರಿ?
ಇಂಟೀರಿಯರ್ ಫೀಚರ್ಸ್
ಅದು ಅರ್ಥ ಆಗ್ಲಿಲ್ಲ ನನಗೆ.
ಈ ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಈ ಥರ ಏನಾದ್ರು ಬರ್ತದ ಒಳಗಡೆ?
ಹಾ ಹಾ, ಪವರ್ ವಿಂಡೋ ಇದಾವೆ.
ಹಾಂ
ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಇಂಜಿನ್ ಎಲ್ಲ ಚೆನ್ನಾಗೈತೆ.
ಹಾಂ ಹ್ಞೂ
F F F C insurance ಎಲ್ಲ ರೆಡಿ ಐತೆ.
central lock ಬರ್ತದ ಇದು? ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್.
ಇದು ಮ್ಯೂಸಿಕ್ ಪ್ಲೇಯರು ಈ ಥರ ಎಲ್ಲ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಪ್ಲೇಯರ್ ಅಂದ್ರೆ ಸಿಸ್ಟಮ್ ಅದೇ, ಹ್ಞೂ ಹಾಡು ಹೇಳೋದು, ಹ್ಞೂ ಅವೆಲ್ಲ ಹಾಕಿದ್ದು, ಅವೆಲ್ಲ ಇದಾವೆ.
ಹಾಂ, ಗಾಡಿ ಏನು ಡೆಂಟು ಕ್ರಾಚಸ್ ಏನು ಇಲ್ಲಲ್ಲ ಗಾಡಿಯಲ್ಲಿ?
ಹಂಗಂದ್ರೆ?
ಡೆಂಟು ಕ್ರಾಚಸ್ ಏನಾದ್ರು ಆಗಿದೆ ಗಾಡಿ ಟಚ್ ಅಪ್?
ಏ, ಇಲ್ಲ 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 ಇಲ್ಲ, ಅಂಥದ್ದು ಯಾರು ಇಲ್ಲ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಇದು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಆ, ಒಂದು ಇಪ್ಪತ್ತೈದು ಮಟನು ಕೊಡುತ್ತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹಾ,
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ದಾವಣಗೆರೆ.
ದಾವಣಗೆರೆ ಲೋಕಲ್ ಏನಾ?
ಹಾ, ದಾವಣಗೆರೆಯಿಂದ ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ದಾವಣಗೆರೆಯಿಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಗಾಡಿಗೆ ಅದೇ ರೇಟ್ ಏನು ಕಟ್ಟಿಲ್ಲ, ಎಷ್ಟು ಮಾತ್ರ.
ಏನಣ್ಣ?
ರೇಟ್ ಏನು ಕಟ್ಟಿಲ್ಲ, ಕಟ್ಟಕ್ಕೆ ಈಗ.
ಈಗ ಎಷ್ಟು ಹೇಳ್ತಿದ್ದೀರಾ?
ನಾನು ಅದೇ ಒಂದು ತೊಂಬತ್ತು ಸಾವಿರ ಹೇಳೋಣ ಅಂತ.
ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಮ್.
ತೊಂಬತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಮ್, ಹೆಚ್ಚು ಕಡಿಮೆ ಆಗುತ್ತೆ.
ಫೈನಲ್ ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಹೇಳಿ ಗಾಡಿ ಇದು?
F C insurance totally tyre ಅಷ್ಟು ಎರಡು ಹೊಸವೇ, ಅದು ಒಂದು ಹತ್ತು ಪರ್ಸೆಂಟ್ ಸೌದಿಲ್ಲ ಟೈರು.
ಹಾಂ ಹಾಂ
ಬ್ಯಾಟ್ರಿನೂ ಎರಡು ತಿಂಗಳಾಗೈತೆ ನಾ ಹಾಕ್ಸಿ, ಇನ್ಸೂರೆನ್ಸ್ ಮಾಡ್ಸಿನೂ ಎರಡು ತಿಂಗಳಾಗೈತೆ ಅಷ್ಟೇ.
ಹಾಂ ಹಾಂ
ಹ್ಮ್, ಎಲ್ಲಾನು ಚೆನ್ನಾಗೈತೆ.
ಅಲ್ಲಿಗೊಂದು ಎಷ್ಟಕ್ಕೆ ಮಾಡ್ತೀರಾ ಫೈನಲು?
ಏನೆಲ್ಲ ಅಷ್ಟಕ್ಕೆ ಅದೇ ಅಷ್ಟು ಹೇಳ್ತಾ ಇದೀನಿ, ಒಂದು ಐದು ಸಾವಿರ
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಅಷ್ಟೇ. ಹ್ಮ್.
ಆಯ್ತು ಆಯ್ತು, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏನ್ ಹೇಳ್ರಿ?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಹೌದು. ಹ್ಮ್.
Thank you.